ನಮಸ್ಕಾರ ರೀ.
ನಮಸ್ಕಾರ ಬಾಪ.
ಹಾಂ ರೀ, ಕೆಲಸ ಕೇಳಿದ್ರಂತ್ರಿ ಸೌಕರ.
ಹಾಂ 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 ಬಾ ಬಾ ಬಾ. ಮೊದಲೆಲ್ಲ ಕೆಲಸ ಮಾಡಿ ಏನು?
ಹ್ಞೂ ರೀ.
ಹಾಂ.
ಹ್ಞೂ ರೀ, ಅಲ್ಲೇ ಹೊಲ್ದಾಗ ಮಾಡ್ತಿದ್ದೇವೆ ರೀ.
ಹಾಂ, ಜೀವನ ಕಟ್ಟಕ್ಕೆ ಬರ್ತದ?
ಹ್ಞೂ, ಕಟ್ಟಕ್ಕೆ ಬರ್ತದಲ್ಲ ರೀ.
ಹ್ಞೂ, ದನದ ಕಾಯ್ತಿ?
ಹ್ಞೂ ರೀ.
ಹ್ಞೂ ಯವ್ವಾ
ನಾವು ನಮ್ಮ ಅಪ್ಪರೆಲ್ಲೇ ಜಿತಕ್ಕಿದ್ದಾರೆ.
ಮೊದ್ಲ.
ಹ್ಞೂ ರೀ.
ಹ್ಞೂ ಹ್ಞೂ ನಮ್ಮ ಅಪ್ಪ ಗೊತ್ತಪ್ಪ, ನಮಗೇನು ಗೊತ್ತಿಲ್ಲ.
ಹ್ಞೂ ರೀ, ಸಿದ್ದಪ್ಪ ಇಲ್ರಿ ನಿಮ್ಮ ಮನ್ಯಾಗ ಇದ್ದಲ್ರಿ, ಸಿದ್ದ ಜಿದ್ದಪ್ಪ ರೀ, ಜಿತ್ತಕ್ಕಿದ್ದಲ್ರಿ, ಅವ್ನ ಮಗ ರೀ ನಾನು.
ಹ್ಮ್ ಹೌದನ?
ಹ್ಞೂ ರೀ.
ನಿಮ್ಮಪ್ಪ ಹೆಂಗದನು?
ಸ್ವಲ್ಪ ಆರಾಮಿಲ್ಲ ರೀ ಅವರಿಗೆ.
ಆರಾಮಿಲ್ಲ?
ಹ್ಞೂ ರೀ.
ಹೊಲ ಮನೆ ಕೆಲಸ ಮಾಡ್ತೇನು? ನೋಡಿ, ಎಂಟು ಎತ್ತಿನ ಕಮತೈತಿ, ಎಂಟು ಎತ್ತಿನ ಮೇಯ್ಸೋದು, ಹೊಲಕ್ ಹೋಗೋದು, ಗಳೆ ಹೊಡೆಯೋದು ಎಲ್ಲ ಆಕತೆ.
ಮಾಡ್ತೀನಿ ರೀ. ಹಾಂ, ಮಾಡ್ತೀನಿ ರೀ, ಮಾಡ್ತೀನಿ ರೀ.
ಎಮ್ಮಿನೂ ಕಾಯ್ಬೇಕು ಅವಾಗ.
ಹ್ಮ್, ಎಮ್ಮಿನೂ ಕಾಯ್ಬೇಕು ಮತ್ತ.
ಹಾಂ ರೀ, ಹಾಂ ರೀ, ಮಾಡ್ತೀನಿ ರೀ.
ಏನು? ಹ್ಮ್,
ಅಂದಂಗ ಏಟ್ ಕೊಡ್ಬೇಕು ನಿನಗ?
ನೀವೇನು ಕೊಡ್ತೀರಿ ಕೊಡ್ರಿ ಅಪ್ಪಾಜಿ, ಅಂತ ಇಲ್ರಿ ನಮ್ಗೇನು ಇಲ್ರಿ, ಊಟ ಹಾಕ್ರಿ.
ನೋಡು, ನಿಮ್ಮ ಅಪ್ಪಗ ಅರ್ಧ ಚೀಲ ಕೊಡ್ತಿದ್ದೆ ಜೋಳ, ನಿನಗ ಒಂದು ಚೀಲ ಜೋಳ ಕೊಡ್ತೀನಿ, ಮೂರು ಹೊತ್ತು ಊಟ.
ಹ್ಞೂ ರೀ. ಆಯ್ತು ಆಯ್ತು ರೀ.
ಆಯ್ತಾ?
ವರ್ಷಕ್ಕೆ ಬಾತ್ ಭಾಳ ಆತದ. ವರ್ಷಕ್ಕೆ ಒಂದ್ ಚೀಲ ಜೋಳ ಅಂದ್ರೆ ಏನು ಬಾಯ್ ಆಕತ್ತದ?
ಏ ಇಲ್ಲ ನಡಿ ಅವ್ವ, ಎಲ್ಲ ಕಾಲಮಾನ ಹೊಂಚಿದ ನಡಿ ನಡಿ ನಡಿ.
ಎಲ್ಲಿ ಹಾ,
ಕಾಲಾಗಿತ್ತದ ಈಗ.
ಏ ಮ್ಯಾಗ ಬಾ, ಮ್ಯಾಗ ಬಾಪಿ. ಅಂದಾಗ ನಿನ್ನ ಹೆಸರೇನು?
ನಂದು ಗುರಪ್ಪ ರೀ ಅಣ್ಣ.
ಗುರಪ್ಪ. ಮ್ಯಾಗ ಬಾರೋ, ಮ್ಯಾಗ ಕುಂದ್ರ ಬಾ ಇಲ್ಲಿ.
ಬ್ಯಾಡ್ರಿ, ಸುಮ್ಮ ಬೈ.
ಏ ಮ್ಯಾಗ ಬಾ, ಹೇಳ್ಬೇವ ನೀರೇ.
ಮದುವೆ ಆಗೈತನಪ್ಪ ನಿಂದು?
ಮದುವೆ ಆಗೈತ್ರಿ.
ಆಗೈತೆ?
ಹ್ಞೂ ರೀ.
ಎಷ್ಟ್ ಮಕ್ಳು?
ಮಕ್ಕಳೊಂದು ಹೆಣ್ಣು ಐತ್ರಿ.
ಒಂದ ಹೆಣ್ಣು?
ಹ್ಞೂ ರೀ.
ಹ್ಮ್ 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 ಚಂದಾಗಿ ಮಾಡ್ಕೊಂಡು ಹೋಗ್ಬೇಕು. ನಿಮ್ದ ಅಂತ ತಿಳಿದೆಲ್ಲ ಮಾಡ್ಕೊಂಡು ಹೋಗ್ಬೇಕು ನೋಡು. ಹ್ಮ್, ನಿಮ್ಮ ಅಪ್ಪನು ಅಷ್ಟ ನಿಯತ್ನಿಂದ ದುಡ್ದಾನ ನಮ್ಮಲ್ಲಿ.
ಹಾಂ ರೀ, ಹ್ಞೂ ರೀ. ಹಾಂ ರೀ.
ಏನ್ ಇನ್ ನಿಯತ್ನಿಂದ ದುಡ್ಕೊಂಡು ಹೋಗ್ಬೇಕು. ಹ್ಮ್, ಆತಿಲ್ಲ.
ಇದು ಮಗಳಿಗೆ ಸಾಲಿಗೆ ಹೆಚ್ಚಿ ಇಲ್ಲಪ್ಪ?
ಈಗ ಒಂದೈತೆ ಅದಲ್ರಿ.
ಒಂದೈತೆ.
ಹ್ಞೂ ರೀ.
ಹ್ಞೂ, ಅದು ಸಾಲಿ ಕೆಲಸ ಏನು ಹೇಳ್ತೀನಿ.
ಹಾಂ, ನಮ್ಮ ಕೈಯಾಗ ಎಲ್ಲಿ ಹಾಕದ್ರಿ ಅಪ್ಪಾಜಿ?
ಅಕ್ಕ ಮನ್ಸು ಮಾಡ್ಬೇಕು. ಈಗ ನಾವು ಮಾಡಕತ್ತಿಲ್ಲ, ಐದು ಮಂದಿ ಇದಾರ ನೋಡಿ ಇಲ್ಲಿ.
ನಮ್ ಜಗ್ಗ ಆಸ್ತಿ ಐತಿ, ಅವ್ರದೇನ ಐತನ ಆಸ್ತಿ?
ನೋಡ ಎಷ್ಟು ಚೆನ್ನಾಗಿ ಆಡ್ತಾವ ಹುಡುಗರು.
ಭಾಳ ಚಂದ ಆಡ್ತಾರ ನೋಡ್ ಸಣ್ಣ ಹುಡುಗರಾಗ್ಯಾರ. ಇನ್ನ
ಸಣ್ಣ ನಾವು
ಬರೇ ಬಿ ಎ ಬಿ ಕಾಮ್ ಸಾಲಿ ಕಲಿಸ್ಕೋತೇನ್, ಲಗ್ನ ಪಗ್ನ ಮಾಡೋದೈತೇನ್ ಇಲ್ಲ ಅವ್ರಿಗಿನ?
ಕಲೀಲಿ ಅವರು, ಸಾಕಂದ್ರೆ ಅಂತ ಕಲ್ಸೋ ನಾನು.
ಮುದುಕರಾಗಿನ ಮದ್ವಿ ಮಾಡು. ಈಗ ದೊಡ್ಡಕ್ಕಿಗೆ ಮೂವತ್ತು ವರ್ಷ ನಡ್ದಾವ ಈಗ. ಏನ ಇನ್ಯಾರು ಮಾಡ್ಕೊಂತಾರ? ಅದು ಹಂಗಿಲ್ಲ ಇದು ಹಿಂಗಿಲ್ಲ ಅಂತ ಅನ್ಕೋತ ಕುಂದಿರ್ತಾವ. ಅವ್ರು ಹೇಳ್ದಂಗ ನೀ ಕೇಳ್ಕೋತ ಕುಂದಿರ್ತಿ. ಮಾಡಿ ಕಳ್ಸ್ಬಾರ್ದ? ಬೇಡ ಬೇಡ. ಎರಡ್ ದಿವ್ಸ
ಮುದುಕಿ ಸುಮ್ಮನೆ ಚಲೋ ವರ ಸಿಗ್ಬೇಕ ಬೇಡ.
ಅಯ್ಯೇ ಚಲೋ ಅಂದ್ರೆ ಏನು ಓಕೆನ ಇದು ಹಚ್ಬೇಕು. ಆ ಕೆದ್ಕೋತ ಹೋದಂಗ ಹುಳ್ಕ ಹಾಡ್ತಾವ ಮುದುಕ್ಯಾರ.
ಯಾ ಅಯ್ಯ, ನೀ ಸುಮ್ನ ವಡ ವಡ ಒದ್ರಾಕ್ ಹೋಗ್ಬೇಡ.
ಹ್ಮ್,
ನಿನಗತ್ತೆ ಮಾಡ್ಕೊಂಡ್ ಮೂರ್ ಸಂಜೆಲಿ ಕಳ್ಸಿ ಕುಂಡ್ರಬೇಕಂತೇನ?
ಏ ಕಳಿಸ್ಕುಂದ್ರಾಕೇನು?
ಸುಮ್ ಕುಂಡ್ರೆ. ನಾವ್ ಸಾಲಿ ಕಲ್ತ ನೌಕರಿ ತಗೊಂಡ ಒಂದ್ ಜಾಬ್ ಮಾಡಾರ್ದೇವ್, ನಿನಗತ್ತೆ ಕುಂಡ್ರಾಕ್ ಬಂದಿಲ್ಲ ನಾವ್.
ಎಲ್ಲಿ ತನಕ ಕಲಿತೀರಿ ಕಲೀರಿ. ಹಾ, ವಯಸ್ಸಾದ್ಮ್ಯಾಗ ಯಾವನು ಮಾಡ್ಕೊಳಂಗಿಲ್ಲ.
ಕಲಿತೇವ್ ಸುಮ್ಮಿರು.
ಆಮೇಲೆ ಮನೆ ಮೂಲ ಹಾಕಿ ಕುಂದಿರ್ತೀರಿ.
ಮನೆನಕ್ಕಾಗ ನೀನೇಟ್ ಓದ್ರಿ, ಮಂದಿ ಎಷ್ಟು ಓದಿರ್ಬಾರ್ದು.
ನಿಮ್ಮ ಅಪ್ಪ ಆಸ್ತಿ ಗಳಿಸಿ
ಯಪ್ಪ ಹೇಳಪ್ಪ ಮುದುಕಿಗೆ.
ನೀ ಸುಮ್ ಕೊಡ್ತಿಲ್ಲ ಬೇವ.
ಆತ್ ತಗೋ, ಕುಂದಿರ್ತೀನಿ. ಏನ್ ನಡೀತತ್ ನಮ್ದು? ಆಡು ಮುದುಗಾನಾಳಿ ಚೆಕ್ಕ ಆಡು ಬಾಗಿ. ಏನ ಏ ಲಲ್ಲಿ ನಿಂದಾಗ ಹಾಕತ್ತೀನಿ, ಎಲ್ಲಾರು ಸೇರಿ ನನಗ ಬರ್ತಾರ.
ಏನ್ ಅಲ್ಲಿ?
ಆಗ ವಯಸ್ಸಿನಾಗೆಲ್ಲ ಆಗ್ಬೇಕು, ಆಗ ಕಾಲಕ್ಕೆ ಮದ್ವೆ ಆಗ್ಬೇಕು. ಎದಕ್ ಮಾಡ್ಯಾರ ಹಿರಿಯರು?
ಅಯ್ಯೋ ಅಯ್ಯೋ, ಆಗೋ ಕಾಲಕ್ಕೆ ನೀನು ಓಣ ನೀನ್ ವಯಸ್ಸಿನವ್ರ ಓಣೆಗೆಲ್ಲ ಸತ್ತಾರ, ನೀ ಸತ್ಯೇನ?
ಹ್ಮ್, ಜೀವ ಕೊಟ್ಟನ್ ದೇವ್ರು ವಯಸ್ಸು.
ಹಾ
ಏನ್ ಕೊಟ್ಟನ?
ಹ್ಮ್, ಇಷ್ಟೋಗು ನನ್ ಮನ್ಯಾಗ ಇಡ್ಬೇಕನ್ನಾರ ಇವ್ರು.
ಹೇ ಹೇ.
ಯಾಕಂದ್ರೆ ಇವ್ರು ಬಾಜಿ ಹಾಕಿನಲ್ಲ ನಾನು. ಇವ್ರಿಗೆ ಇಲ್ಲ, ಹುಡುಕ್ಯಾರ ಮಾಡು, ಮಾಡ್ಯಾರ ಮಾಡು, ಹಾಳಾಗ್ಯಾರ ಹೋಗು.
ಅಪ್ಪ,
ಯಾರು ಬೇಡ ಅಂತಾರ? ಎದಕ್ ಬೇಕಾಗಿತ್ತು ಯಪ್ಪ?
ಯವ್ವ ನಾವು ಹೊಲಕ್ಕೋಲ್ ಯಾವ?
ಈಗ ಚಾಲು ಆಗಿತ್ತು, ಕುಂದ್ರು. ಇವ್ರದೆಲ್ಲ ಪುರಾಣ ಕೇಳಿ ಹೋಗುವಂತ
ಅಂದ್ರ ಅವ್ರ ಮುಂದೆ ಎಲ್ಲ ಹೇಳಕ್ಕೆ ಪುರಾಣ ಕುಂತ ಈಗ.
ಗೊತ್ತಿರ್ತಾಳೆ ಎಲ್ಲ ಅವ್ರಿಗೆ. ಗೊತ್ತಿಲ್ಲ ನಿಮ್ ಊರನಾರ ಗೊತ್ತೈತೆ ಅವ್ರು.
ಏ ಯವ್ವ, ಗೋರ್ತಿ ಇವತ್ತು ಬಂದ ನಾ ಸುಮ್ ಕೂರ್ತಿ ಒಂದ್ ಮಿನಿಟ.
ನಮ್ಗೆ ಗೊತ್ತೈತಿ.
ಸುಮಿರಾಯಿ ಸುಮ್ ರೊಟ್ಟಿ ಕೊಡು, ಸುಮ್
ಮನೆ ಮೂಲೆ ಕುಂದಿರ್ತೀರಿ.
ಮನಿ ಮೂಲೆ
ಕುಂಡ್ರದ್ ಬಿಟ್ಟು
ಏ ಯವ್ವ, ನಮ್ಮ ಮನೆಗೆ ಮನೆ ಕೈತೀನಿ, ನೀನು ಸುಮ್ ಕೂರ್ತಿಲ್ಲ.
ಇದೊಂದ್ ದೊಡ್ಡ ಕಿರಿಕಿರಿನ ಆಗ್ಬಿಟ್ಟೈತ್ ನನಗೆ. ಸಾಕ್ ಮಾಡಿ ಅಲ್ವಾ ನೀನು ಕುಂತ್ರ ಕುಂದ್ರಾಕ್ ಬಿಡಲ್ಲ ನೀ. ಬರ್ರಿ ಹೋಗಮ್ಮ.
ಏ ಲಲ್ಲಿ, ಬಾಲೆ ಇಲ್ಲಿ.
ಬರೇ ಮಂದಿ ಮುಂದೆ ಒದ್ರಕೋತ ಕುಂಡ್ರಿಲ್ಲೇ ಒಬ್ಬೇಕಿನೇ.
ಹೋಗಲೇ ಬಾಗಿ ಹೋಗ್.
ಯಾ
ಯವ್ವ ಹಂಗ ಅನ್ಬಾರ್ದು, ಪಟಕನ ಎದ್ದು ಉರ್ಲಾಕೊಂಡ್ರೆ ಏನ್ ಮಾಡ್ತಿ?
ಉರ್ಲ್ ಹಾಕೊಳ್ಳಾರನ ಅವ್ರ? ಉರ್ಲ್ ಹಾಕ್ಸೋರದಾರ ಅವ್ರು ನನಗ ಹಿಡಿದು.
ಇಲ್ಲ
ಈಗ ನೋಡಿದ್ರೆ ಇಷ್ಟೊತ್ತಾನೆ ಇವ್ರು ಅವ್ರ ಮಾತ್ನಾಗ ಹಾರಾಡ್ತಾರ ಇಬ್ರು ಗಂಡ ಹೆಂಡತಿ.
ಇಲ್ಲ, ಮೊನ್ನೆ ಒಂದು ಹುಡುಗಿ ಹಾಕೋತ ನಮ್ಮ ಓಣ್ಯಾಗ ಪಟಕನ ಹಿಂಗೆ ಭಯ ಉರ್ಲ್ ಹಾಕೊಂಡ್ಬಿಡ್ತ, ಅದಕ್ಕೆ ಅಂದೆ.
ಹಂಗೇನ್ ತಿಳ್ಕೊಬಾರ್ತಾಮ, ಇವ್ರು ನನಗ ಹಾಕಿಸ್ತಾರ ಉರ್ಲು ಕೊಟ್ರು.
ಯವ್ವ, ಕಾಲ್ಮಾನ ಸೂಕ್ಷ್ಮ ಅದಾವು.
ಹ್ಮ್ ಏನ್ ಸೂಕ್ಷ್ಮದವ ಎಲ್ಲ ಗೊತ್ತಾಯ್ತು ನನಗ, ಅವ್ರ ಯಾಕೆ ಹಾಕೊಂತಾರ?
ಏ ನಿನ್ನವನ ಹಗಲು ರಾತ್ರಿ ಗೊತ್ತಕ್ಕದ ನಿನಗೆ?
ನಿನ್ ಜೋಡಿ ಮಾತಾಡೋತ್ ನಡ್ರಿ ಒಂದ್ ಸ್ವಲ್ಪ ಒಳಗ.
ಹಗಲ ತನಂಗಿಲ್ಲ, ಏನೋ ಅನ್ನಂಗಿಲ್ಲ, ಕರೆದೇ ಬರ್ತಾವ ಒಳಗೆ. ಅದು ಏನು ಹೇಳು,
ನಿಮ್ಮ ಎದ್ರ ಕುದ್ರಾಡತ್ತಾಳ? ಆ ಹುಡುಗರು ದೊಡ್ಡ ಆಗ್ಯಾವ, ಲಗ್ನ ಮಾಡ್ಬೇಕಂದ್ರೆ ಏನು ವಿಚಾರ ಇಲ್ಲ ನಿನ್ ತಲ್ಯಾಗ.
ವಿಚಾರ ಐತೆ ನನಗೂ.
ಮತ್ ನಿಮ್ಮ ಅವ್ವ ಒದ್ರಾಡ್ತಿರಲ್ಲ ನೀವು. ಆ ಹುಡುಗರು ಹಂಗ ಮಾಡ್ತಾವು, ಅವಕ್ಕೆ ತಿಳಿಯಂಗಿಲ್ಲ ಅಂದ್ರೆ ನಿಮಗೂ ತಿಳಿಯಂಗಿಲ್ಲೇನು?
ಹ್ಞೂ ಆಯ್ತು, ಬಾ ಬಾ, ಹೇಳ್ತೀನಿ ಬಾ. ಹ್ಞೂ
ನಿಮ್ಮವನ್ ಮಾತಾ ಸ್ವಲ್ಪ ಕಿವ್ಯಾಗ ಹಾಕೋರಿ ಒಂದ್ ಸ್ವಲ್ಪ. ಅಲ್ಲಿ ಹುಡುಗರ್ನ ಹುಡುಕ್ಯಾಡ್ರಿ ಒಂದಿಟ್ಟು.
ಇಲ್ಲ
ದೊಡ್ಡ ದೊಡ್ಡ ಆಗ್ಯಾವ ಮಕ್ಳು, ಒಂದಲ್ಲ ಎರಡಲ್ಲ ನಾಲ್ಕು ಮಕ್ಳು ಕೂತಾವ ಮನ್ಯಾಗ.
ಇಲ್ಲ, ಆಯ್ತಾಯ್ತು ಬಾ, ಬ್ರೋಕರ್ ಹೇಳ್ತೀನಿ ಬಾ, ಮಾಡಿ ಬಿಡಮ್. ಹಾಂ ಬಾ
ಏನ್ ಮಾಡ್ತೀರಿ ನೋಡ್ರಿ.
ಗುರಪ್ಪ, ಇವತ್ತು ಹೊಲಕ್ಕೆ ಹೋಗ್ಬೇಡ, ಏನು ಹೇಳ್ತೀನಿ.
ಮಲಕ್ರ. ಹಾಂ ರೀ ಹಾಂ ರೀ
ಇವತ್ತ ರಾಯಚೂರಿಂದ ದೊಡ್ಡ ಮಗಳಿಗೆ ನೋಡಕ್ಕೆ ಬರ್ತಾರ, ಬ್ರೋಕರ್ ಬರ್ತಾನೆ, ಏನು ಹೇಳ್ತೀನಿ.
ಹಾಂ ರೀ ಹಾಂ ರೀ ಹಾಂ ರೀ ಹಾಂ ರೀ ಸರಿ ಸರಿ.
ಬಂದು ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡು. ಬಿಗಿಣಿಗೆ ನೀರು ಚಾಕಿ ಹೇಳಿ ಏನು ಹೇಳ್ತೀನಿ ಬಂದುಗಳೇ.
ಹಾಂ ರೀ ಹಾಂ ಹ್ಞೂ ರೀ.
ಏ ತಗೋರಪ್ಪ, ಈ ಚಪಾತಿ ತಿನ್. ಮುಂಜಾನೆ ತಿಂದಿಲ್ಲ ಅಲ್ಲ ಏನೇನು? ತಗೋ ತಿನ್, ಗಡ ಗಡ ತಿನ್. ಅವ್ರು ಬೀರ್ ಬಡದ್ರೊಳಗ ಅದು ಗುರಾಯಿ ಹಿಂಡಿ.
ಎದ್ರ ಹಿಂಡಿ ಯಾವ ಇದು?
ಹಾಂ, ಮೊಸರ ಹಾಲ ಇಲ್ಲ ಮನ್ಯಾಗ.
ಏ ಮೊಸರು ಇಲ್ಲ ತಿಂತಾನ
ಬ್ಯಾಡ ಬ್ಯಾಡ್ರಿ, ಮೊಸರು ಬ್ಯಾಡ, ತಿನ್ನಂಗಿಲ್ಲ.
ಕೆಲಸ ಅವ್ರನ್ನೇ ಇಲ್ಲಿ ಕೂತಿ ನಾ ಮ್ಯಾಗ ಕುರ್ಚಿ ಮ್ಯಾಗ
ಮನೆ ಏನೋ.
ಗುರಪ್ಪ ಗುರಪ್ಪ ಸ್ವಲ್ಪ ಬಸ್ ಸ್ಟ್ಯಾಂಡ್ ಕೊಂಡು ಹೋಗಿ ಮಲ್ಲಿಗೆ ಹೋಗಿ ತೊಂಬ ಹೋಗು.
ಅವರ ಮಲ್ಗಿ ತೊಗೊಂಬರ್ರಿ,
ಊಟ ಮಾಡ್ಲಿದ್ರವಾ
ಏ ಆಮೇಲೆ ಬಂದು ನೋಡುವಂತ ಹೋಗಪ್ಪ. ತಮ್ಮ ಅಂದ ಹುಡುಗಿ ಹರ್ಕತೈತಿ ತಡಿ.
ತೊಂಬ.
ಅರ್ಧ ಊಟ
ಇರ್ಲ ನಡೀತಿ.
ತಂದೆ.
ತಂದೆ ಅಕ್ಕ ಅನ್ಬೇಡಪ್ಪ, ನಾನು ಅಷ್ಟು ವಯಸ್ಸಾಗೈತೆ, ನಾನು ಸಣ್ಣಕ್ಕಿದ್ದೀನಿ.
ಹ್ಞೂ ತೋರವ,
ಸರಿ ಸರಿ.
ಈ ಗಂಡು ನೋಡಕ್ ಬರಾಕತ್ತಾರ ಅಕ್ಕ.
ನನ್ ಕೊಟ್ಟೆ ಆಮೇಲೆ ಹ್ಮ್ ತಗೋ ಇದೊಂದ್ ಚಪ್.
ಹ್ಞೂ ತಂದು ಕೊಟ್ಟೆ ರೀ.
ಹಾಕ್ಬೇ ಹಾಕ್ಬೇ.
ಹ್ಮ್ ಹ್ಞೂ.
ಗುರಪ್ಪ, ಒಂದ್ ಸ್ವಲ್ಪ ಸಕ್ರೆ ಚಾಪಡಿ ತೊಗೊಂಬ ಅಂಗಡಿಗೆ ಹೋಗಿ.
ಅವರ ಮಲಕ್ರ ಸಕ್ಕರೆ ಚಾ ಪುಡಿ.
ಶರ್ಟ್ ನನ್ನ ಹೆಸರು ಹೇಳೋಗು ಮರೆ, ಹೋಗು.
ಸಕ್ಕರೆ ಚಾ ಪುಡಿ ಅದ.
ಹ್ಞೂ ತಾಪ್.
ಗುರಪ್ಪ ಇಲ್ಲಿ ತಿಂತೀನಿ, ರೆಡಿ ಹಾಕಾಕತ್ತಿದ್ ನ್ಯಾಚುರಲ್ ಪೌಡ್ರ್ ಕಡಿಮೆ ಆಗಿತ್ತು, ಅದಕ್ಕೆ ಪೌಡ್ರ್ ತೊಗೊಂಬರ್ತೀನಿ ಅಂತ ಹೇಳಕ್ ಬಂದಿದ್ದೆ.
ಅವ್ವ
ಯವ್ವ ತಾತಿ ಬಾವ
ಹಾ ಉಂಡ್ಯಪ್ಪ.
ಹಾಂ ರೀ, ಚಲ್ ಜಲ್ದಿ ತಡ್ರಿ ನಂಗೆ.
ಏಯ್ ಬೇಡ ಬೇಡ ಬೇಡ.
ಕೊಡು.
ಬಂದೆ ರೀ, ತಗ ತೆಗ್ದಾರೆ ತೆಗ್ದಾರೆ. ಬರ್ರಿ. ಏ, ನನಗೆ ಹೊಡಿ, ಬರ್ರಿ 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 ಬ್ರೋಕರ್ ಸಾಹೇಬ್ರ ಬರ್ರಿ.
ಹ್ಞೂ ಓಯ್, ನೀ ಆ ಸಲ ಬಂದಾಗಿದ್ದಿಲ್ಲಲ್ಲ?
ಇಲ್ರಿ, ಇವತ್ತು ಮೊನ್ನೆ ಬಂದೇನಿ ರೀ ಹೊಸ ಕೆಲಸ ರೀ. ಬರ್ರಿ, ಮದುವೆ ಗಂಡ ಅನ್ರಿ ನೀವು?
ಹ್ಞೂ ಹಾಂ, ನಾಲ್ಲ ಇವನ್ ಕರ್ಕೊಂಬಂದಿನಿ.
ಹಾಂ ರೀ, ಬರ್ರಿ.
ಕುಂಡ್ರಿ ಬೇಗ್ರ ಕುಂಡ್ರಿ.
ಮತ್ತೆ ಅಂತಂದ್ರೆ ಬ್ರೋಕರ ನಿಮ್ಮ ಕಡೆ ಮಳೆ ಮಳೆ?
ಏನು ಎಲ್ಲ ಹಂಗೈತ್ರಿ, ಮಾಡಾಕತ್ರಿ.
ಹ್ಞೂ
ಸ್ವಲ್ಪ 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 ಮಳೆ ಬಂದಂಗೆ ಆಕತಿ, ಮತ್ತು ಗಪ್ ಆಕತಿ. ಆದ್ರೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಮಂಜು ಬಾರಿ ಬಿಡೋದು, ಮಂಜಿಗೆ ಪೀಕ್ ನಮ್ಮದು.
ಹ್ಞೂ ಹ್ಞೂ
ಮತ್ತು ಅಂದಂಗೆ ನೀವು ಹೇಳಿದ್ರಲ್ಲ, ಎಲ್ಲ ಕಡೆ ಹುಡ್ಕಾಡಿ ರಾಯಚೂರಿಂದ ಹುಡ್ಕೊಂಬಂದಿನಿ ರೀ. ಸಾಕಲ್ಲ ನಿಮಗೆ, ಸೆಕೆಂಡ್ರಿ ಮುಗಿಸ್ಯಾನ ಸಾಕಲ್ಲ.
ಏ ಸಾಕು ಸಾಕ್ರಿ.
ನೀವು ಹೆಂಗಾರ ಅರ್ಧ ಸ್ವಲ್ಪ ಆಸ್ತಿ ಕೊಡತ್ತೀರಿ, ಅದ್ರ ಮೇಲೆ ಏನೋ ದುಡಿಮೆ ಮಾಡ್ಕೊತಾರ.
ನನ್ನ ಮಗಳ ಸಾಕದ ಇವನಿಗೆ.
ಹ್ಞೂ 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 ಸಾಕು ಸಾಕು.
ಹ್ಞೂ ಹಗರ್ ಕೊಡಿ, ಹಗರ್ ಕೊಡಿ, ಲೈಟ್ ಹೋಗ್ಯಾವ.
ಫ್ಯಾನ್ ಇಲ್ಲ, ಇದನ್ನೇ ಗಾಳಿ ಬೇಕು ನೋಡ್ರಿ ಹೆಂಗ್ ಬಿಡಿಯಾಕತ್ತಾನ.
ಹಳೆ ಮನೆ. ಹ್ಞೂ ಇವರ ನಿಮ್ಮ ಮಾವರು ಈಗ ಬರತ್ ಹುಡುಗಿ ರೆಡಿ ಆಗದತ್ತಿ.
ಹಾಂ ಹಾಂ ಇವ್ರ ನಮಸ್ಕಾರ.
ಹ್ಞೂ ಹಾಂ ನಾ ಅಯ್ಯೋ ನಿಮ್ಮ ಹಳೆದವ್ರು ಆಗಾವ್ರಿ.
ಹ್ಞೂ ಹ್ಞೂ ನೋಡೋಣ, ಪರ್ಸನ್ ಬರಲಿಲ್ಲ.
ನೀವು ಹ್ಞೂ ಅನ್ರಿ ಒಟ್ಟು. ತಮ್ಮ, ನನಗೇನು ಗಾಳಿ ಬೇಡ, ನನಗಾಗಲೇ ದೇವರ ಎ ಸಿ ಹಚ್ಬಿಟ್ಟ ನನಗೆ.
ಹಾಂ.
ಅಲ್ಲ, ನೀರು ಗೀರು ತರಸ್ರ ಸ್ವಲ್ಪ ಕುಡಿದು ಬಿಡುನು.
ಏ ಇಕ್ರ,
ಹ್ಞೂ ಹಾಂ,
ಏ ನೀರು ತಂಬ ಇಲ್ಲಿ.
ಆರಾಮದಿಯಪ್ಪ?
ಆರಾಮದ್ರಿ ನೀವು, ಆರಾಮದ್ರಿ. ನೀ ಹೆಂಗದೀವ?
ಹಾ ಆರಾಮದ. ನನ್ನ ಮೊಮ್ಮಗಳ ಈಗ ಹುಡುಕ್ ಕೊಡೋದು ದೊಡ್ಡಕ್ಕಿ
ನಿಮ್ಮ ಮಗಳನ್ನ ಹುಡುಕಿ ಕೊಡ್ದ ನೀಗ?
ಮೊಮ್ಮಗಳು ಮೊಮ್ಮಗಳು
ಸೌಕರ್, ನಂಗೆ ನಿಂತೋಡ ಸಗತ್ ಕೂತ್ ಹೊಡಿತೇನೆ ರೀ ಗಾಳಿ.
ಹ್ಞೂ ಕುಂದ್ರು ಕುಂದ್ರು.
ಕುಂದ್ರಿ, ಇಲ್ಲೇ ಕುಂದ್ರ.
ಗಾಡಿ ನೋಡಿ ಬಿಡ ಬರ್ರಿ, ಕುಂಡ್ರು ಸಾಕಷ್ಟು ನಮ್ಗೆ.
ಅಲ್ಲ, ಕೆಲ್ಸಕ್ಕೆ ಹೋಗಂಗಿಲ್ರಿ?
ಏ ಹೋಗ್ಕಾನ ಹೋಗ್ಕಣ್ರಿ, ಎಚ್ ಎಮ್ ಟಿ ಫ್ಯಾಕ್ಟ್ರಿ ಕೆಲಸ ಮಾಡ್ತಾನೆ ಹುಡುಗ.
ಹ್ಞೂ ಏನು ಮಾಡ್ತಾರೆ ಕಂಪ್ನ್ಯಾಗ ಅಲ್ಲಿ?
ಅಲ್ಲಿ ಫೋರ್ಮನ್ ಅದನ್ರಿ.
ಫೋನ್ ಮಾಡಿದ್ರೆ
ಓ
ಶೇಂಗಾ ಹರಿದ್ರಿ
ಸೆಕ್ಯೂರಿಟಿ.
ಹಂಗಲ್ಲಪ್ಪ, ಈ ಮಿಲ್ನಾಗ ಇರ್ತಾರಲ್ಲ ಅವರೆಲ್ಲರ ಮೇಲೆ ಹೆಡ್ ಅದನ್ರಿ ಇವ.
ಹಾಂ
ಎರಡು ನೂರು ಮಂದಿ ಅದಾರ ಇವ್ನ ತಳಗ.
ಇಲ್ಲೇ ಇವ್ರು ಬಗ್ಗಿಸಿ ಮ್ಯಾಗ ನೀರು ಹಾಕ್ಬಿಡ್ತಾರೆ.
ಇದು
ನಮ್ಮ ಮೊಮ್ಮಗಳು ಸುಖವಾಗಿರ್ಬೇಕು. ಅತ್ತಿಗಳು ಸೇವೆ ಅವ್ರ ಸೇವೆ ನಮ್ಮ ಕಾಲಕ್ಕಿತ್ತು ಮಾಡೋದು, ಈಗ ಯಾರು ಮಾಡೋದಿಲ್ಲ ಈಗ.
ನೋಡ್ರಿ, ನಮ್ಗತ್ರ ಎಂಟು ಮಂದಿ ಅಣ್ಣ ತಮ್ಮರು ಅದಾರ.
ಸತ್ತ ಹೊಮ್ಮಿ.
ಎಂಟು ಮಂದಿ
ಏ ಎಂಟು ಬಂದಿಲ್ಲ ಯಪ್ಪ, ಎಲ್ಲ ಕರೆ ಕರೆ ಹೇಳ್ಬೇಡ ಮಾರ ಸುಮ್ಮರು.
ಹಾಂ
ಎಲ್ಲ ಸುಳ್ಳು ಹೇಳ್ತಾರವ, ನಿಮ್ನ ಅನ್ಸಾಕ್ ಮಾಡ್ದಂಗವ.
ಹ್ಞೂ
ಹ್ಞೂ ಹೌದಾ?
ವಯ ಒಬ್ಬದನ್ರಿ ಒಂಟು ಕೂಟಿದ್ದು, ಆ ಮನ್ಯಾಗ ಒಂಟು ಕೂಟಿದ್ದು, ಏನೂ ವಿಚಾರ ಮಾಡಕ್ ಹೋಗ್ಬೇಡ.
ಹೌದಪ್ಪ.
ಹುಡುಗಿ ಯಾರು?
ಅವ್ರು ತೋರಿಸ್ತಾರ ಇದು ಅಂತ ಹಿಂಗೆ ಕೈ ಮಾಡ್ತಾರಲ್ಲ ಅವಾಗ ಅದಂತ.
ಇಲ್ಲ ಹಾ
ಕುರ್ಚಿ ಮೇಲೆ ಕುಂತ ಮೇಲೆ ಆಕಿನ ಆಕಿನ
ಹ್ಞೂ ಹ್ಞೂ ಇಷ್ಟ ಆಗ್ಯಾವ.
ಕುರ್ಚಿ ಮ್ಯಾಗ್ ಕೂತ.
ಇಷ್ಟ
ಇಷ್ಟ ಆದ್ಲ?
ಹಾಂ, ಇಷ್ಟ.
ಹುಡುಗಿ ಇಷ್ಟ ಆಯ್ತು ನೋಡ್ರಿ.
ಏ ಬರೀ ನೋಡಕ್ಕೂ ಇಷ್ಟ ಆದ, ಇಷ್ಟ ಆದ.
ಇಷ್ಟ ಆದ್ಲ ಲಲ್ಲಿ, ಇಷ್ಟ ಆದಂತ ಎಮ್ಮೆ ಓದಾಳಕಿ ಎಮ್ಮೆ.
ಹ್ಞೂ ಅದನ್ನ ಕೇಳಿದ್ರ ಅವರು
ಏ ಯವ್ವ, ಅಮ್ಮ ನೀವು ಸ್ವಲ್ಪ
ಆಯ್ ಇದು ಹೇಳ್ಬೇಕಿದ್ದದ್ದು.
ನಿಂಗೆ ಹೆಂಗೆ ಹುಡುಗ
ಯಪ್ಪ, ಹುಡುಗನ್ ತಲೆ ಕೂದ್ಲಾನಿಲ್ಲ, ಈಗ ಹೋಗ್ಬಿಟ್ಟ. ಅಲ್ಲ, ಇಷ್ಟ ಇಲ್ಲ ನನ್ಗ, ಬೇಡ ಹುಡುಗ.
ಸತ್ತು ಅಪ್ಪು.
ಇಷ್ಟ ಇಲ್ಲತ್ತ
ನೋಡ್ರಿ ಯವ್ವ, ಹುಡುಗ ಚಂದ ಅದಾನ.
ಚಂದ ತೊಗೊಂಡ್ ಏನ್ ಮಾಡ್ಲಪ್ಪ?
ಅಲ್ಲ,
ಈಗ ಕೂದ್ಲು ಹೋಗ್ಯಾವ, ಮುಂದೆ ಎಲ್ಲ ಹೋಗ್ಬಿಡ್ತಾವ ಅಸಹ್ಯ.
ಅಲ್ಲ, ಆ ಹುಡುಗಿ ಕನ್ಫ್ಯೂಸ್ ಆಗಿತ್ತು, ನಾನು ನೋಡ್ಯಾಳನ್ರಿ ಮತ್ತೆ ಇಲ್ಲಿ ಅದನ್ನ ಹುಡುಗ.
ಏ ಸುಮ್ಕುಂದ್ರಿ ನೀವೇನ
ಒಲ್ಲೆ ಅಂದ್ರೆ ಏನಾಯ್ತು ಮುಂದೆ ಉಣ್ಣಂತ.
ಮತ್ತೆ ಬೇರೆ ಯಾವ್ದು
ಹ್ಞೂ ಆಯ್ತಾಯ್ತು ನಡಿ,
ಎಂತ ಕರ್ಕೊಂಡ್ ಮಾಡ್ತೀರಿ?
ಏನಾಗೋದಾಗತ್ತೆ ಅಪ್ಪ. ಅಲ್ಲಿ ಗಾಡಿ ಕಡೆ ನಿಂದ್ರು.
ಹಾಂ ಆಯ್ತು.
ಏನಾಯ್ತು?
ನಮ್ಮ ಊರದ ಹುಡುಗಿಯರು ಗೊತ್ತದ ನಿಮ್ಗೆ?
ನಿಮ್ಮ ಹುಡುಗಿಯರು ಚಲೋ ಅದಾವು, ಹುಡುಗರು ಸಿಗ್ಬೇಕಾರೆ ಅಷ್ಟು ಕಷ್ಟ, ಭಾಳ ಕಷ್ಟ ಐತ್ರಿ. ಎಲ್ಲ ಕಡೆ ಹುಡುಕಾಡಿ ರಾಯಚೂರು ಹುಡ್ಕೊಂಬಂದಿನಿ ಆ ಹುಡುಗನ. ಈ ಸಲ ಹೋಗಿ ನಿಮ್ಮ ಮನೆತನಕ್ಕೆ ಎಂಥದ್ದು ಬೇಕು ಅಂತ ತೊಗೊಂಬರ್ತೀನಿ ನಾನು. ಅವರು ಮೂರು ನಾಲ್ಕು ಮಂದಿ ಫೋಟೋ ಬಿಟ್ಟಿರಲ್ಲ, ನಾನು ನಾನು ನೋಡ್ಕೊತೀನಿ ನೋಡ್ರಿ ಅಲ್ಲೇ ಹೋಗಿ ನಾನು.
ಹಾಂ, ಬಿಟ್ಟಿನಲ್ರಿ. ಹಾಂ.
ಏನು ರೀ ವ್ಯವಹಾರ ಮಾಡಕ್ಕೆ ಬರುತ್ತೆ. ಇದು ನೋಡಿ ಮನಿ. ಹಾಂ, ಅಲ್ಲಿ ಸೂಕ್ಷ್ಮ ಭಾಳ, ಹೊಟ್ಟೆ ಏನು ಬಾಯ್ ಮಾಡಂಗಿಲ್ಲ.
ಇದರ ಏ ಆಯ್ತು ಆಯ್ತು. ಏ ಮಾಡೋಂಗಿಲ್ಲ.
ತಗದೈತ್ರಿ ಬಾಗ್ಲ, ಬರ್ರಿ.
ಏ ಹಂಗೆ ಬಾಗಲ ತೆಗೆದಿರ್ತಾರ ಹುಚ್ಚ. ಕರ್ಕೊಂಬಂದು ನೋಡ್ರಿ, ಮೂರು ಮಂದಿನ ಕರ್ಕೊಂಬಂದ್ಬಿಟ್ರಿ. ನೀವು ಹೇಳಿದಂಗೆ ಎಲ್ಲ ಕಡೆ ಹುಡ್ಕಾಡ್ಕೊಂಡ್ ಬಂದ್ಬಿಟ್ರಿ.
ಬಂದೆ.
ಬಂದಿರಿ ಬಂದಿರಿ. ಹಾಂ, ಹ್ಞೂ, ನೀವು ಅದ್ರಿ ಅಂದ್ಮೇಲೆ ನಾವು ಹಾಕಿಲ್ಲ ನೀವು ನಾಗ ಪಕ್ಕ ಇಟ್ಟಿದ್ರು.
ಅದಿಯಾ ಇನ್ನು? ಹಾ, ನಾ ಅಂತ ಇರ್ತೇನೆ.
ಹ್ಞೂ, ಹಂಗಾರೆ ಪಟ್ ನಾಷ್ಟ ತರಿಸ್ಬಿಡ್ರಿ. ಯಾಕಂದ್ರೆ ಯಾವಾಗ ಇದು ಪಾಸ್ ಆಕತಿ ಯಾವಾಗ ಫೇಲ್ ಆಕತಿ ಹೇಳಕ್ ಬರಂಗಿಲ್ಲ. ಮೊದಲು ನಾಷ್ಟ ತರಿಸ್ಬಿಡ್ರಿ.
ಏನು?
ಸರಿ ಸರಿ, ಹಾಂ ಬಂದ.
ಅಮ್ಮ ಬಾಯ್ ಬಾಯ್ ಬಾ.
ಹಾಂ, ಮಾತಾಡ್ಕೊಡು, ಬ್ರೋಕರ್ ಕೊಡು ಮೊದಲು.
ಏ
ಏ, ಅಷ್ಟು ಅಲ್ಲ, ಒಂದೊಂದು.
ತೋ ಕಾಸು ಮಾಡ್ಕೋರು.
ಬ್ಯಾಡ ಬ್ಯಾಡ, ಐತ್ರಿ ಐತ್ರಿ, ಅಲ್ಲಿ ಮನ್ಯಾಗ ಅದಾವ್ರಿ, ತಿಂತೀನಿ ನಾನು.
ಹಾಂ, ಬರ್ರಿವ.
ಬರ್ರಿ ಬರ್ರಿ.
ನಾಷ್ಟ ಮಾಡ್ರಿ ನೀವು.
ಪ್ಯಾನ್ ಪ್ಯಾನ್ ಸಾಕ್ರಿ.
ಸಾಕ್ರೆ?
ಎಷ್ಟು ಹೊಡಿತೀರಿ ನಾವು ಖರ್ಚು ಬಂದು.
ಇವು ಮೂರು ಹುಡುಗಿಯರ್ ಅದಾರ. ಹಾಂ, ಇದ್ರಾಗ ನೀ ಯಾವ್ದು ಮದುವೆ ಅಕ್ಕಿ?
ಹಾ.
ಅವರ ಬಿಡು, ಗೆದ್ದ ಗೆದ್ದ. ಹ್ಞೂ, ಇವ್ನಂಕರು ಪಾಸ್ ಆತ್ರಿ.
ಹಾಂ,
ಅವ್ರಿಬ್ರು ಬಿಟ್ಬಿಡ್ರಿ, ನಾ ಹೇಳಿದ್ದ ಹ್ಞೂ ಅಂತಾರ ಅವ್ರು.
ಲಲಿತಾ, ಮಂದಾಕಿನಿ, ಭಾರತಿ ಹುಡುಗ ಓಕೆವಾ? ಮಂದಾಕಿನಿ ನಿನಗವ ಮನ್ಸಿಗಿಲ್ಲವ ನಿಮ್ಗ?
ಇಲ್ಲಪ್ಪ.
ಇಲ್ಲಪ್ಪ.
ಹ್ಮ್, ಆಯ್ತು, ಒಳಗೆ ಹೋರಿ.
ಅಯ್ಯೋ, ಎದ್ದ ಹೋದ್ರಲ್ಲಿ ಇವರು. ಚಲೋ ಆತು, ನಾಷ್ಟ ಕೊಟ್ರ ಆಮೇಲೆ ಹೋಗ್ಯಾರ ಹೋಗತ್ತ.
ಹ್ಮ್ ಇದು ತಿಂದ್ರನ ಮತ್ತನೈತಿ, ಚಲೋ ಆಯ್ತು. ನಮ್ಮ ಹೊಟ್ಟೆಗೆ ಬೆಂಕಿ ಬಿದ್ದಂಗ ನಿಮಗೇನ್
ಬಾಯಿನ ಮೊನ್ನೆ ಅಲ್ಲಿ ಹುಡುಗರಿಗೆ ಏನು ಕೊರತೆ ಐತಂತ್ರಿ ನೀವು ನೋಡ್ರಿ. M S literature M S literacy ಮುಗಿಸ್ಯಾನ ಹೌದಲ್ಲ? ನಮಗದು ನಾಯಿ ಹೊಳಂಗಿಲ್ಲ ಬಿಡು, ಅಟ್ಟು ಕಲ್ತಾನ ಹುಡುಗ.
ಅದು ಎಮ್ ಎ ಲಿಟ್ರಸಿ ರೀ.
ಹಾ, ಅದು ಮಾಡ್ಯಾನ ನೋಡು, ಅವಂಗ ಬರುತ್ತೆ.
ಏ ವಾಸನೆ ನೋಡು.
ಇವ ನೋಡ್ರಿ ಬಿ ಎಸ್ ಲಿಟ್ರಸಿ ಮುಗಿಸ್ಯಾನ ಅವ.
ಹಾಂ,
ಮತ್ತೆ ಈ ಬಿ ಎಸ್ ಸಿ ಮಾಡಕತ್ತ ಹುಡುಗವ.
M A literacy, B S literacy, ದೊಡ್ಡ ಜಾಬು.
ಹಾ, ಭಾರಿ ಮುಗಿಸ್ಯಾರ ಅವ್ರು.
ನಮ್ಮ ಅಪ್ಪ ಮಾತಾಡ್ತಾರೆ, ನಂಗೆ ಗೊತ್ತಿಲ್ಲ.
ಅಯ್ಯೋ, ಎ ಬಿ ಸಿ ಡಿ ಒಳಗೆ ಎಲ್ಲ ಮುಗಿಸ್ಯಾರ ನೋಡ್ರಿ ಅವರು.
ಅಂದ್ರ
ಸುಳ್ಳು ಕೇಳ್ಬೇಕು ನಿಮಗೆ.
ಎ ಬಿ ಸಿ ಒಳಗೆ.
ಹ್ಞೂ, ಅಲ್ಲ, ನಿಮ್ಮ ಮಕ್ಕಳಿಗೆ ಎಂಥವು ಬೇಕು ಹುಡುಗರು ಅಂತ ಕೇಳಿದ್ರೆ ನಮ್ಗೆ ಹೇಳಕ್ ಗಾವ್ ಆಕಿತ್ತು ಅಂತ, ನೋಡಕ್ ಗಾವ್ ಆಕಿತ್ತು.
ಅಲ್ಲ, ಎಷ್ಟು ಹೇಳ್ಬೇಕು ನಿಮ್ಗೆ?
ಏನು ಅದ್ರ ಬಗ್ಗೆ ಏನು ಹೇಳಿಲ್ಲ ನೀವು. ನೀವು ಇಂಥ ಚಿಲ್ಲ ಪಲ್ಲ ಹುಡುಗರು ತೊಗೊಂಬ ಅಂತ ಹೇಳಿದ್ರೆ ಅದಕ್ಕೆ ಚಿಲ್ಲ ಪಲ್ಲ ಹುಡುಗರು ತೊಗೊಂಬಂದಿದ್ದೆ ನಾನು.
ಅಲ್ಲ,
ಏನಾಗತ್ತಂದ್ರೆ ನಾವು ಹೋಗಿ ಹುಡುಕಾಡ್ಕೊಂಡು ತೊಗೊಂಬರ್ದ್ರೆ ಸರ ಬಿಸಿಲಾಗ ಅಡ್ಡಾಡ್ತೀನಿ ರೀ. ಈ ತಲೆ ಇಟ್ಕೊಂಡು ನೋಡ್ರಿ,
ನಿನಗೆ ಗೊತ್ತ ಬಿಡಿ, ಮತ್ತೆ ಕಮಿಷನ್ ತಗೋತಿರಲ್ಲ, ಹೆಂಗೆ ಅಡ್ಡಾಡ್ತೀನಿ?
ಈ ಹೊಡ ಈ ಕಮಿಷನ್ ಏನು ತೊಗೊಂತೀವಿ ಅಂದ್ರೆ ಯಾರ ಮಗ್ನ ಅಂದ್ರೆ ಒಂದು ಬೋರ್ ಹೊಡೆದ್ರೆ ಎರಡು ಇಂಚ್ ನೀರು ಬೀಳುತ್ತೆ ನನ್ನ ತಲೆಯಾಗಿ. ನನ್ನ ತ್ರಾಸ ನನಗೆ ಗೊತ್ತಲ್ಲ. ಏನು ಕೇಳ್ಕೊಂಬ ಇಲ್ಲ ನಿಂದ್ರದ.
ಬೀಳ್ತದ ಬೀಳ್ತದ್ರಿ ಬೀಳ್ತದ್ರಿ.
ಅಲ್ಲ, ನಿಮ್ ತಲೆಗಡೆ ಏನೈತಿ? ಮದ್ವೆ ಆಗ್ತಿರೋ ಇಲ್ಲ ಈ ವರ್ಷ?
ಚಲೋ ಗಂಡ ಬರ್ಬೇಕು ಬೇಡಪ್ಪ.
ಹಾ.
ಹಾ. ಅವನು
ಹಿರಿಯಾಕ್ರ ಚಾಳಿ ಮನೆ ಮಂದಿಗೆಲ್ಲ ಅಂದಂಗ ನಿಮ್ದೆಲ್ಲ ಆ ಹುಡುಗಿ ಕಲ್ಕೊಂಡಿತ್ತು. ಮತ್ತ ಎಂತವ್ರ ಬೇಕು ನಿಮಗ ಹೊರಗಳು?
ಏ ವಾ ನೋಡೇನು ಹೆಂಗಿದ್ದ?
ಹ್ಮ್, ಏನಿದೆವು?
ಏ ಅದ್ರ ಕಲರ್ ಅದ್ರ ಆಕಾರ.
ಹ್ಮ್, ಎಲ್ಲ ಹುಡುಕ್ ಹುಡ್ಕೊಂತ ಹೋಗ್ತಾರ. ಹ್ಮ್, ಹಿಂಗಾದ್ರೆ ಈ ಜನ್ಮದಾಗ ನಿಮ್ ಮದ್ವೆ ಆಗುದಿಲ್ಲ ಲೇ. ಹಂಗ ಕುಂದ್ರಬೇಕು, ಸಾಯ್ಬೇಕತ್ ನೀವು.
ಆಯ್ತಾಯ್ತು ತಗೋ, ನಮ್ಗೇನ್ ಆಗೋದ್ ಬೇಡ.
ಹ್ಮ್, ನೋಡಪ್ಪ, ಏನ್ ಹೇಳ್ತಿ ಹೇಳ ನಿನ್ ಮಕ್ಕಳಿಗೆ.
ಏನ್ ಹೇಳ್ಬೇಕವ್ವ, ಕೇಳ್ಬೇಕು ಮಾತು.
ಅವ್ರು ಬೇಡ, ಇವ್ರು ಬೇಡ.
ಅಪ್ಪ ಒಬ್ಬ ಕರಗಿರ್ತಾನ, ಒಬ್ರು ತಲ್ಯಾಗ ಕೂದಿರಂಗಿಲ್ಲ, ಒಬ್ಬ ಯಾಕಡ್ರೆ ಮಾರಿ ಮಾಡ್ಕೊಂಡ್ ಬಂದಿರ್ತಾನ. ಯಾರ ಹತ್ ಮದ್ವೆ ಹೋಗ್ಬೇಕು? ನಾವು ಸಾಲಿ ಕಲ್ತಿರೋದು ನಮಗೂ ಗೊತ್ತಾಗ್ತೈತಿ.
ಅಂದ ಚಂದ ನೋಡ್ದಲ್ಲ, ನೋಡ್ಬೇಕವ ಹೆಂಗದನ, ಅವ್ರ ಆಸ್ತಿ ಪಾಸ್ತಿ ನೋಡ್ಬೇಕದ.
ಏನ್ ಆಸ್ತಿ ಐತಪ್ಪ? ಯಾರು ಹೆಂಗ್ ಅಂತಿಂತಾರ ಬಂದವ್ರ ಮಾರಿ ನೋಡಿದ್ರ.
ಹೆಂಗ್ ಸಾಲಿ ಕಳ್ಸಿದೆ ನೀವು? ಸಾಲಿ ಕಳ್ಸುದಲ್ಲ ಬಿಟ್ಟಿದ್ರು ಹಾಕಿದು.
ಯಾ ಆಯಿ, ನೀ ಒದರ್ಬೇಡ ವಡ ವಡ.
ಹೋಗ್ರಲ್ಲೇ, ಹೋಗ್ರಿ.
ಎಲ್ಲ ಊರ ಮೆಟ್ಟ ಹೇಳ್ತಾರ ಮಂದಿ. ನೋಡ್ರವ, ಲಾಸ್ಟ್ ಒಂದು ಮಾತು ಹೇಳ್ತೀನಿ ನಾನು. ಈ ದಿವಸ ನೀವು ಹೇಳೋದ್ ಕೇಳಿ ನಾನು, ಇನ್ನು ಮುಂದ ನಾ ಹೇಳೋದ್ ಕೇಳ್ಬೇಕು.
ಅಪ್ಪ, ಈಗ ಬರೋ ಹುಡುಗ್ರೆ ಚಲೋ ಇದ್ದಂದ್ರ ಗ್ಯಾರಂಟಿ ಮಾಡ್ಕೋತೇವಳು. ಸುಮ್ಮನೆ ಯಾಕೆ ಟೆನ್ಷನ್ ಮಾಡ್ಕೊಳತ್ತಿ ಹೇಳು.
ನೋಡ್ರಿ,
ಟೆನ್ಷನ್ ಹಾಕದ ನಮಗೆ ಇಲ್ಲಿ ಹೆಚ್ಚು ತ್ರಾಸ ಹಾಕದ.
ಅಲ್ಲ, ನಾ ಈ ಮನೆ ಕೆಲಸದವಾಗ ಒಂದ್ ಮಾತು ಹೇಳ್ತೀನಿ ಕೇಳ್ರಿ. ನಮ್ದು
ಗುರಪ್ಪ, ನಿಂದೇನು ಕೆಲಸದ ಇಲ್ಲಿ? ಹೋಗ, ಕೆಲಸ ಮಾಡೋ ಅಲ್ಲಿ.
ಸುಮ್ಮನೆ ಬರ್ತಾರ ನಡು ಮಾತಾಡಕ್ಕೆ ನಮಗೆ.
ಸುಮ್ಮನೆ ಇರ್ಲಪ್ಪ ಅಂತಂದ್ಕೊಳ್ಳಿ, ಮೈ ಮೇ ಬರ್ತಾನ.
ಕೆಂಪು ಮಂಡ ಹೋಗ್ಲೇಕಿ ಬಾರಿ ಅದಾಕಿ ಲಲ್ಲಿ ಗುಲ್ಲಿ.
ಇಲ್ಲ, ಮಾತಾಡ.
ನಿಂದು ಬಾಳ್ ಸೀದಾ ಐತಿ ಮೂಗು, ಸುಮ್ ಕುಂದ್ರ.
ಹ್ಮ್ ಹ್ಮ್ ಇದು ಉದ್ದಿದ್ರೆ ಏನಾಗ್ತಿತ್ತ? ನಮ್ಮ ಊರ್ ಎಟ್ಟ ಹಾರಾಡ್ತಿದ್ಲ ಅದಕ್ಕೆ.
ನನ್ನ ಮೂಗ್ ಹೆಂಗ ನಿಮ್ಗೆ ಯಾಕೆ ಬೇಕಾಗಿತ್ತ?
ಮೂರ್ ಸೊಲಿಗೆ ಜೋಳ ಹಾಕ್ರಿ ಅಲ್ಲೇ ಮೂಗನ ಇಲ್ರಿ ಅಲ್ಲಿ.
ಏಯ್ ಎದಕ್ಕ
ಏಯ್,
ಮೂರ್ ಸೊಲಿಗೆ ಜೋಳ ಬೀಸಾಕಿಟ್ಟಿದ್ರಲ್ಲ, ತೊಗೊಂಬರೋನ್ ಬೇಡ ಅಂತ ಕೇಳಕ್ ಬಂದೆ ನಾನು.
ನೀ ಏನ್ ಹೆಂಗಸರ್ ಕೆಲಸ ಮಾಡ್ತೇನ?
ಇವ್ ಅಡ್ಡ.
ಅಲ್ಲ, ಮಾಲಕ್ ಹೇಳಿದ್ರಲ್ಲ, ಅದಕ್ಕೆ ಹೇಳಿದೆ.
ನಡಿ ಹೊರಗ. ಎಲ್ಲಾರು ಮಾತಾಡಕತ್ತಾರ ಈ ಮನ್ಯಾಗ, ನಾಯಿಕಿಂತ ಕೀಳಾಗ ಹೋಗಿ ನಾನರ.
ಹಾ, ಮಾತಾಡಿದ್ರೆ ಏನಾತ್ ಬಿಡು, ಇವ್ರಂತಂದ್ ಹಾಕ್ತಾರ.
ತಂದ್ ಹಾಕ್ತಾನ ನನ್ನ ಮಗ. ನನ್ನ ಮಗನ್ ಹೊಟ್ಟೆ ನೋಯ್ತತ್, ನಿಮ್ದೇನ್ ನೋಯ್ತತ್?
ಹಾ, ಹೌದು. ಹೌದು, ನಿಂದ ಭಾಳ ನಸ್ತತಿ
ಓ
ನಿಮ್ದೇನ್ ನೋಯ್ತೈತಿ?
ಜಗತ್ತ ಒದರ್ಕೋತ.
ಹೇಳಪ್ಪ ನಿಮ್ಮ ಅವ್ಗ.
ಎಲ್ಲಾರು ನೀರು ಹೊಂಟ್ರ ಕಡೆ ಈಕಿ ನೀರು ಒಳ.
ಹಾ, ನಿಗರ್ ಹೋಗಂತಿಲ್ಲ ನನಗ. ಆತು, ನಿಗರ ಹಾಕಿನ್ಲೇ ನಾನು. ಲೇ ಲಲ್ಲಿ, ಲೇ ಬಾತಿ, ಲೇ
ಏ, ತ್ರಾಸ ಮಾಡ್ಕೊಡ್ಬೇನಿ.
ಸತ್ಯ ಯಾರು ಸತ್ತಾರ ಎದಕ್ ಅಳ್ತಿ?
ಲೇ ನಿಗರ ಹಾಕಿ ನಾನು. ನಿನ್ನ ಮಕ್ಕಳು ಅಂತಾರ ನೋಡು.
ಹಂಗ ಮಾತಾಡ್ಬೇಡ ಬನ್ನಿ. ಈಗ ಒಳಗೆ ಹೋಗಿರ್ಲಿ ನೀವು.
ಓಕೆ ಒಳ ಬಾಕ.
ಹೋಗ್ತಿ ತಗೋರಪ್ಪ.
ಕುಂಡ್ರಲಿ, ಬಡ್ಕೋತ ಕುಂಡ್ರಲಿ.
ನಿಮ್ಮ ಅವ್ವ ಕುಂದ್ರ ಹೆಂಗದ್ರ ಹೊಡಿಕ್ ನಿಮ್ಮ ಅವ್ವ.
ನೋಡಿ, ಕೀರ್ತಿ ಯಾಕೆ ಬರ್ತಾಳ ನನಗ? ಇದು ನನ್ನ ಮುಂದೆ ಹುಟ್ಟಿದ ಕೂಸಿದ, ನಾ ಜೋಪಾನ ಮಾಡಿದ್ದದು. ಮಂಡು ಮುಗಿದಕಿ ಆಕಿ ಆಕಿಗೆ ಮಾತ್ರ ಗಂಡ ಸಿಗೋದಿಲ್ಲ.
ತ್ರಾಸ ಮಾಡ್ಕೊಬೇಡಿ, ತ್ರಾಸ ಮಾಡ್ಕೊಬೇಡಿ ನೀನು.
ಆ ಮಂಡು ಮುಗಿದಕಿಗೆ ಮಾತ್ರ ಗಂಡ ಸಿಗೋದಿಲ್ಲ.
ಹಾಂ, ನೀವು ಹೇಳಿದ ಪ್ರಕಾರ ಕರ್ಕೊಂಬಂದೀನಿ. ಆದ್ರೆ ತ್ರಾಸು ಭಾಳ ಆಗೈತಿ. ಏನಂತಾರ ಕೇಳಿಬಿಡ್ರಿ. ಹಾಂ, ನೀವು ಮೂರು ಮಂದಿ ನೋಡ್ರವ ಈಗ. ನೀವು ಹೆಂಗೆ ಹುಡುಗ ಇಷ್ಟ ನಿಮ್ಗೆ? ಮೂರು ಮಂದಿ?
ಮೂರು ಮಂದಿ.
ಮೂರು ಮಂದಿ ನಡೀತದ.
ಹಾಂ.
ಅಲ್ಪ ರಜಾ.
ಎಲ್ ಯಾರು ನಡೀತದ.
ಅಪ್ಪ, ನೀವು ಓಡ್ಸಕ್ಕೆ ತಯಾರಿದಿ ನೋಡಿ ಹೆಂಗದ ಗಾಡಿ, ಅಶೋಕ್ ಲೇಲ್ಯಾಂಡ್ ಅದು.
ಆಯ್ತು, ಯಾವ್ದಾರ ಇರ್ಲಿ ನಡೀತದ.
ಅವ್ರನ್ನ ಕೇಳೋಣ ಇನ್ನೊಂದು ಮಾತು. ಮೂರು ಮಂದಿ ಒಳಗೆ ಒಬ್ರು ಯಾರ ಸೆಲೆಕ್ಟ್ ಆಗ್ರಿ. ಹಾಂ.
ನಾ ಹಾಕ್ತೀನ್ರಿ, ನಾನ್ ಹಾಕ್ತೀನಿ.
ನಾ ನಾ
ನಾನ್ ಹಾಕ್ತೀನಿ.
ನಾನ್ ಹಾಕ್ತೀನಿ, ನಾನ್ ದೊಡ್ಡಕಿ ನಾನ್ ಹಾಕ್ತೀನಿ, ನಾನ್ ದೊಡ್ಡಕಿ ನಾನ್ ಹಾಕ್ತೀನಿ.
ಲಲ್ಲಿ, ನಾನು ಹಾಕ್ತೀನಿ, ನನ್ಗೆ ಇಷ್ಟ ಅವನು ಅಷ್ಟೇ.
ಮಂದಿ ನನ್ ಮಾತ್ ಕೇಳು, ನಾನ್ ಹಾಕ್ತೀನಿ.
ನೋಡ್ಲಲ್ಲಿ ಕೇಳು, ನನ್ಗಿಷ್ಟ ಅವನು.
ನೀ ಇಬ್ರು ಜಗಳ ಮಾಡಕ್ ಹೋಗ್ಬೇಡ್ರಿ, ನಾ ಹಾಕ್ತೀನಿ, ಸುಮ್ಮಿರಿ.
ನೀನು ಸಣ್ಣ ಕೆರೆ ಸುಮ್ ಕುಂದ್ರು.
ಹಾಕ್ತೀನಿ.
ನಾನ್ ಹಾಕ್ತೀನಿ, ನನ್ ಮಾತ್ ಕೇಳು ಮಂದಿ.
ನಾನ್ ಹಾಕ್ತೀನಿ. ನೋಡ್ಲಲ್ಲಿ ಕೇಳು, ನನ್ಗಿಷ್ಟ ಅವನು.
ನಾನ್ ದೊಡ್ಡಕಿ ನಾನ್ ಹಾಕ್ತೀನಿ.
ಎದಕ್ ಜಗಳ ಇಲ್ಲತ್ತೀರಿ ಸುಮ್ಮನೆ? ಎಲ್ಲಾರು ಕೂಡ ಏನ್ ಒಬ್ನೇ ಲಗ್ನ ಆಗ್ತಾರೇನ? ಯಾರು ಒಬ್ರು ಚಾಯ್ಸ್ ಮಾಡ್ರಿ.
ನಾನ್ ಹಾಕ್ತೀನಿ.
ನಾನ್ ಹಾಕ್ತೀನಿ.
ಹಾಕ್ತೀನವ್ವ.
ನಾನ್ ನನ್ಗಿಷ್ಟ.
ಅವ್ವ, ಹಿಂಗ ಗುದ್ದಾಡಕ್ ಹೋಗ್ಬೇಡ್ರಿ. ಒಂದ್ ಮಾತು ಹೇಳ್ತೀನಿ ಕೇಳ್ತ್ರೆ, ಈಗವ ಯಾರು ಒಬ್ರನ್ನ ಚಾಯ್ಸ್ ಮಾಡ್ತಾನ ಅವ್ರ ಮದುವೆ ಆಗ್ಬೇಕು. ಹೂನಾ?
ಹಾ.
ಆಯ್ತು.
ಹೂನಾ?
ಹಾ.
ಹೂನಾ? ಹಾ, ಮೂರ್ ಸಲ ಹ್ಞೂ ಅಂದ್ರ ಅವ್ರು.
ಅವ್ರಿ
ಅವರು ಅವ್ರು ಅವ್ರು ಲೇಕಿ.
ಏ ಅವ್ರಲ್ರಿ, ಅವ್ರ ಬಾಜು ಅದಾರಲ್ಲ.
ಸಣ್ಣಕಿ. ಏ ಆಕಿ ನಿನ್ನೂ ನಾವು ಕುಂಡ್ರಸಿಲ್ಲ.
ಎರಡು ವರ್ಷ ಬಿಟ್ಟು ಮದುವೆ ಆಗುನ್ ತೋರಿ.
ತೋ ಆ ಕುಂಡ್ರಸೋದಲ್ಲ, ಕುರ್ಚಿ ಮೇಲೆ ಕುಂಡ್ರಸಿಲ್ಲ ಅಂದೆ. ಆಕಿನ ತೋರ್ಸಕತ್ತಿಲ್ಲ ಇನ್ನೂ ಯಾರಿಗೂ.
ಏ ನೋಡ್ರಿ ಸ್ವಲ್ಪ.
ಹಿಂಗೆ ಹೇಳ್ತಾನೆ, ತಪ್ಪು ತಿಳ್ಕೊಬೇಡ್ರಿ.
ಹೇಳ್ರಿ, ಏನಾಯ್ತು?
ಹುಡುಗ ಎಲ್ಲರೂ ಓಕೆ ಅದಾರ, ಆದ್ರೆ ಆ ಹುಡುಗ ಭಾಳ ಮನಸ್ಸಿರೋದು ಸಣ್ಣಕ್ಕಿ ಮೇಲೆ.
ಫೋಟೋ ನಾವು ತಗೊಂಡು.
ಯಾಕೆ, ಏನಾಯ್ತು?
ನೀನು ಬಂದ್ ನಿಂದ್ರಬೇಡ ಅಂತ ಹೇಳಿ ನಿಲ್ಲ.
ಯಾಕೆ ಬಂದೆ ನೀನು ಹೊರಗಡೆ? ಹಾ.
ಅಯ್ಯ, ಅದ್ರ ಮಸುಡಿನ ಹಂಗೈತಿ, ಇದ್ರ ಮಸುಡಿನ ಹಂಗೈತಿ, ಸುತ್ತಾಗೈತಿ ಬಿಡಿ ಎರಡಕ್ಕೂ ಬರ್ರಿ.
ಅವ್ವ ಮಣ್ಣು ಮಗುನಕ್ಕೆ.
ಯಾವಾಗ ನೋಡ್ದ ಹಂಗೆ ಮಾಡ್ಕೊಂಡಿರ್ತಾಳೆ ಅವಳು.
ಅಲ್ಲ, ನಿಂಗ್ ಬರ್ಬೇಡ ಅಂತ ಅವಾಗ ಹೇಳಿನಿ. ದೊಡ್ಡ ದಿಮಾಕ್ ಮಾಡ್ಕೋತ ಅರ್ಬಿ ಹಾಕೊಂಡ್ ಬಂದಳು ಇಲ್ಲಿ. ಒಟ್ಟು ತಿಳಿಯಂಗಿಲ್ಲ.
ನಾ ಏನ್ ಮಾಡೇನ್ ಬೇ? ಹಂಗ್ಯಾಕತ್ತೀರಿ ಅಕ್ಕಿಗೆ ಎಲ್ಲಾರು? ಅಕ್ಕೇನ್ ಮಾಡ್ಯಾಳ?
ಏನೂ ಮಾಡಿಲ್ಲ, ಮಾಡ್ದ ಇಲ್ಲಿ ಕುಂತಾನ್ರಿ ಸುಮ್ಮ. ಇದು ಆಮೇಲೆ ಹೇಳ್ತೀರಾ?
ಹಾಂ, ವಿಚಾರ ಮಾಡಿ ಹೇಳ್ತಾವ್ರಿ.
ಹಾಂ, ಆಯ್ತು, ಒಂದು ಬಿಡ್ರಿ. ಇನ್ನೊಂದು ಹುಡುಗ ಐತೆ, ಅವನು ಕರ್ಕೊಂಡ್ ಬಂದ್ಬಿಡ್ತೀನಿ.
ಹಾಂ, ಕರ್ಕೊಂಬೋರಿ.
ಅದ್ರ ಅದ್ರಾಗ ಚಾಯ್ಸ್ ಆಗಲಿ. ಮತ್ತೆ ಅವ್ರು ಬಟ್ಟೆ ಬಿಚ್ಚಬೇಡ ಅಂತ ಹೇಳ್ರಿ. ಇರ್ಲಿ.
ನೀವು ಹೋಗ್ರಿ, ಹೋಗ್ರಿ, ಹೊರಗೆ ಹೋಗ್ರಿ.
ಹ್ಞೂ, ಬರ್ರಿ. ಏ ಬಾರತಮ್ಮ, ನೀವು ಓ ನಡಿಯೋ.
ಮೂರು ಮಂದಿ.
ಹೋಲೆ.
ನಡಿಯೋ. ಯಜಮಾನ್ರ, ನಿಮ್ಮ ಕೈ ಮುಗಿತೀನಿ, ನನ್ನ ಗಂಟ್ಲ ಒಣಗಿಬಿಟ್ಟೈತಿ. ಲಾಸ್ಟ್ ಇದು ತಂದಿನಿ, ನೀವೇನಂತರೂ ನಿಮ್ಮ ಮೇಲೆ ಬಿಟ್ಟಿದ್ದು.
ನಾನು ನನ್ನ ಮಕ್ಕಳ ಕೈ ಮುಗ್ದೀನಿ ರೀ ಮರ.
ಹಾಂ ಹಾಂ.
ಸಾಕಾಗೈತೆ ನನಗೂ.
ಯಾರಿದ್ರು?
ಈ ಇದ್ರಾಗ ಮೂರು ಮಂದಿನ ಪಾಪವರು ಮದುವೆ ಮಾಡಿ ಕೊಡೋರು ಅದಾರ. ಆದ್ರೆ ಅವರಿಗೆ ನೀ ಚಾಯ್ಸ್ ಆಗ್ಬೇಕು ಮೊದಲು.
ಅಂದ್ರೆ ನಾ ಚಾಯ್ಸ್.
ಹಾಂ, ನೀ ಚಾಯ್ಸ್ ಆಗ್ಬೇಕು. ಆಮೇಲೆ ನೀ ಅವ್ರನ್ನ ಸೆಲೆಕ್ಟ್ ಮಾಡ್ತೇ ಬಿಡುದು, that is secondary.
ಹೌದ್ರಿ.
ಅರ್ಧ ತಪ್ಪ ಮೊದಲು. ಹಾಂ.
ನಾನಂದ್ರು ಅಲ್ಲಪ್ಪ, ನೋಡಕ್ಕೆಲ್ಲ ಹೈಟ್ ಐತಿ, ಆದ್ರ ಕಪ್ಪ ಐತಿ, ಇವ್ರ ಯಾರು ಹಾಕ್ತಾರ ಅಂತ.
ನಾನು ಆಗಲ್ಲಪ್ಪ, ಎಷ್ಟು ಕರಗದ ನಾವು.
ನಾನು ಹೋಗಂಗಿಲ್ಲ, ಕರಿ ಹೆಗ್ಗನಾಗ್ಯಾನ.
ಬೆಳ್ಳನ್ ಬೇಕನ್ರಿ ನಿಮ್ಗ?
ಹೇಳಿದ್ರೆ
ಚಂದ ಇರ್ಬೇಕು, ಬೆಳ್ಳನ್ ಹುಡುಗ್ಬೇಕತ್ ನೋಡ್ರಿ ಅವ್ರು. ಸೌಕರ ನಂಗೆ ಸಾಕೈತ್ರಿ, ಒಂದ್ ಮಾತು ಹೇಳ್ತೀನಿ ಕೇಳ್ರಿ. ಅಲ್ಲ, ಬಂದ್ ಹುಡುಗರು ಎಲ್ಲ ಕೊರೆ ಹುರ್ಕಿದ್ರ ಹಂಗೆ ಕರಗಿದ್ರ ಕರ್ಗಿ, ಬೆಳಗಿದ್ರ ಬೆಳಗ, ತಲೆ ಕೂದ್ಲಿಲ್ಲ, ಹಂಗದನ ಹಿಂಗದನ ಅಂದ್ರೆ ಹೆಂಗ್ರಿ?
ನಾನೇನು ಹೋಗ್ತೀನಿ ಎಲ್ಲ ಮನೆ ಏನು ಮಾರ್ರೆ, ನೋಡಕತ್ತೀರ
ಅನ್ಬೇಡ್ರಿ, ಹಂಗಂದ್ರೆ ಹೆಂಗ್ರಿ? ಮತ್ತೆ ಇಲ್ರಿ, ದೇವ್ರೇನ್ ಎಲ್ಲ ಮಾಡಿ ಕಳಿಸ್ತಾನೇನ್ರಿ? ಏನ್ರ ಒಂದ್ ಕೊರತೆ ಅನ್ಸನ್ಸಂದ್ ಹೋಗ್ಬೇಕ್ರಿ. ಹಂಗಂದ್ರ ಜಗತ್ತಿನ ಯಾರಿಗ್ ಮದ್ವೆ ಹಾಕಿದಿಲ್ಲ. ಏ ಇಲ್ಲಿ ಬರ್ರಿ, ಎರಡು ಪುಟ್ ಅದನ ಮಕ್ಳಾಗ, ಎರಡು ಮಕ್ಳಾಗ, ಹಂಗಂದ್ರೆ ಹೆಂಗ್ರಿ ರೀ? ಬಂದವ್ರ ಕಡೆ ನೀವು ಕರ್ಗದನ ಬೆಳಗದನ ತಲೆ ಕೂದದ್ರ ಹೆಂಗ? ಹೆಂಗಂದ್ರ ಹೇಗ ಹೆಣ್ಣ ಗಂಡ ಅಕ್ಕ ಅವನ ಯಾವಾರ?
ನಾವ್ ಹಿಂಗ ಅಂತೀವಿ, ನಿನಗ್ ಬೇಕಾದ್ರೆ ನೀ ಮದ್ವೆ ಆಗ.
ನಾ ಅಂತವಲ್ರಿ, ಆಗ್ಯದ ನಂದ್ ಹೆಣ್ಣು ಹುಡುಗಿ ಐತಿ ನಂದು.
ಅಂತವ ನಾವ್ ಅಂತವ್ರನ? ನೀನು ಕೆಲ್ಸವ ಸುಮ್ ಕುಂದ್ರು.
ಇಲ್ವಾ?
ಹಿಂಗ ಮಾಡಿ ಮಾಡಿ ಬೆಂಕಿ ಹಚ್ಚಿ ನಮ್ಮ ಮನೆಗೆಲ್ಲ ಜಗಳ ಹಚ್ಚಿ ನೀನು.
ನೀ ಬಂದ ನಡ್ಕೊಂಡ್ ನಮ್ಮ ಮನ್ಯಾಗ ಜಗಳ ಹತ್ತೈತಿ.
ಅವ ಮಾತಾಡೋದು ಕರೆಕ್ಟ್ ಐತಿ.
ಅಲ್ರಿ, ಮನಿಗೆ ಕರ್ದೇನೆ ಅವಮಾನ ಮಾಡತ್ರಿ ನನಗೆ?
ಹಾಂ, ಯಾಕೋ ಏನಾತು?
ಎಂಬತ್ತು ಎಕರೆ ಹೊಲ ಐತೆ ನಂದು, ಹಿಂಗೆ ಹಿಂಗೆ ಎಬ್ಬಸ್ತೇನೆ ಹುಡುಗಿಯರ್ನ ಎಬ್ಬಸಿದ್ರೆ.
ಏ ಇರು, ಏ
ಹಂಗ ಮುಸ್ತಿ ಹಿಂಗ ಹಿಂಗ
ಹಾಂ, ನನಗೆ ಕಲರ್ ಬಗ್ಗೆ ಮಾತಾಡ್ತಾರೆ ಇವರು.
ತಪ್ಪು ನಂದೈತ್ರಿ ಅದು. ಇವು ಹುಡುಗರು ಮೊದಲು ಕರ್ಕೋಬೇಕ್ರಾಗ ನಾ ಪೌಡ್ರ್ ಹಚ್ಕೊಂಡು ಕರ್ಕೊಂಬರ್ಬೇಕಾಯ್ತು ಇವ್ನು.
ನೀವು ಅದೇ ಹೇಳತ್ತಿರಲ್ಲ
ಏ ಅದು ಹೇಳಕತ್ತಿಲ್ಲ ನಾ ಎಂಬತ್ತು ಹೊಕ್ ನೋಡ್ರಿ, ವಿಚಾರ ಮಾಡ್ರಿ ನೋಡ್ರಿ.
ನೋಡ್ರಿ, ಎಂಬತ್ತು ಎಕರೆ ಹೊಲ ಐತೆ ನೋಡ್ರಿ. ಹಾಯ್ರಿ ಯಾರ ನಿಮ್ಮರ
ಅವ್ನ್ ಮೂರ್ ಎಕರೆ ಹೊಲ ಇದ್ರು ಮಾಡ್ಕೊಳ.
ನನಗಾಗ ಕ್ಯೂ ಹಚ್ಚಾರಿ ಕನ್ಯಾಕುಮಾರಿಯಿಂದ, ನಾನಾ ವಾಲ್ಯ ಅಂದಿನಿ ಅಂತಂದ್ರೆ ಇವ್ರು ನನಗೆ ವಾಲ್ಯ ಅನ್ನಕತ್ತಾರ.
ಎದಕ್ಕ ಎದಕ್ಕೆ ವಿಚಾರ?
ಯಪ್ಪ, ಸಲ್ಮಾನ್ ಖಾನ್ ಕ್ಯೂ ಹಚ್ಚಿರ್ತಾರ, ನಮಗೇನ್ ಆಗಂಗಿಲ್ಲ ಯಪ್ಪ.
ಮೊಸರು ನೋಡಪ್ಪ.
ಆಯ್ತು, ಸಲ್ಲಕ್ಕೆ ಅಮ್ಮಾನೆ ಬರ್ತಾನ ತಗೋಯವ ನೀನು ನೋಡಾಕ.
ಹಾ
ಬರ್ರಿ ಎದ್ದಡ್ರಿ.
ತೋ ನಾ ಯಾಕೆ ಕರ್ಕೊಂಡು ಹೋಗ್ಕೋ ಇನ್ನೊಂದು ಎರಡು
ಹೋಗು
ಅಲ್ಲ, ನೀವು ಹಿಂಗ್ ಮಾಡಕಂದ್ರೆ ಮದುವೆ ಆಗಲ್ಲ ನೋಡು.
ರೊಕ್ಕ. ಹಾಂ
ಅಪ್ಪ, ನಮ್ಗ ಮದ್ವೆ ಆಗೋದು ಬೇಡ.
ನಾನೇ ಹೋಗ್ಬಿಡ್ತೀನಿ ಅಲ್ಲಿ ಮನೆ ಬಿಟ್ಟು. ಹಾ, ಮನೆ ಬಿಟ್ಟು ಹೋಗ್ಬಿಡ್ತೀನಿ ನಾನು.
ಅಲ್ಲ,
ಅವ್ರಿಬ್ಬರು ಕೊಟ್ಟು ಮದ್ವೆ ಮಾಡಿ, ನನಗ್ ಮಾತ್ರ ಆಗಂಗಿಲ್ಲ ನೋಡು.
ಇಂಥವ್ರ ಮದುವೆ ಆದ್ರೆ ಮುಗಿದ ಕಲಾಸಿ ಗಾಡ್ದಿರು.
ನನ್ನ ಮಾತು ನನ್ನ ಮಾತು
ಆಗಂಗಿಲ್ಲಪ್ಪ.
ಓ ಬರ್ರಿ ನಡ್ರಿ.
ನನ್ನ ಮಾತು ಕೇಳ್ರಿ, ನನ್ನ ಮಾತು ಕೇಳ್ರಿ.
ಹೋಗ್ರಿ, ಹೋಗ್ತೀನಿ ಹೋಗಿ ಕಡೆ.
ಏನಂತ ಹೋಗಿ ನೋಡು.
ಅಲ್ಲೋ ಯಪ್ಪ, ನನ್ನ ಮಾತು ಕೇಳೋ ನೀ ಹೋದ್.
ಏನು ಮಾತು ಕೇಳ್ರಿ, ಹೋರ ಕಡೆ.
ಸರ್ ಆಯಿತು, ನಮ್ಗೆ ಒಂದು ಚೀಲ ಜೋಳ ಕೊಟ್ಬಿಡ್ರಿ, ನಾವು ಸುಮ್ಮ ಹೋಕ್ಕಿ. ಅಲ್ಲ ರೊಕ್ಕ ಕೊಟ್ರೆ ಚಲೋ ಇತ್ತು, ಬಸ್ ಚಾರ್ಜ್ ಚಾರ್ಜ್ ಇಲ್ಲ.
ಎಲ್ಲಿ ರೊಕ್ಕ ಬರ್ತಾವ ಹೋಯ್ರಿ, ಜಾವ ಐತಿ.
ಆ ಜೋಳ ಒಯ್ಬೇಕಾರೆ ಸಹಿತ ನಾ ರಿಕ್ಷಾ ಮಾಡ್ಕೊಂಡು ಹೋಗ್ಬೇಕು ನೋಡಿ.
ನೋಡ್ರಿ. ಹಿರಿಯರು ಮರ್ಯಾದೆಲ್ಲರ ಜಾಗದ ಚಪ್ಪಲಿ ಮಾಡ್ಬೇಡ ಅಂತ ಹೇಳ್ಯಾರ. ನೀವು ನಾ ಇಟ್ಟಿದ್ದೆ ನಮ್ಗೆ ಅನ್ನ ಹಾಕಿರಿ, ನಿಮಗೆ ಚಿರುಣಿದೇವಿ. ನಮಸ್ಕಾರ ರೀ. ಮತ್ತೆಲ್ರಿ ಕೆಲಸ ನೋಡ್ತೀನಿ, ದುಡಿಯೋರ್ಗೇನು ಕೆಲಸ ರಗಡದಾವು, ನಡಿತೀನಿ ರೀ ನಾನು.
ಹೋಗ್ಬೇಡು.
ಬ್ಯಾಡ್ರಿ, ನಮಸ್ಕಾರ ರೀ.
ಏನತ್ತಿ, ಏನ್ ಮಾಡೋದು?
ಏನ್ ಮಾಡೋದವ, ಒಟ್ಟ ಮನ್ಸಿಗೆ ಸರಿ ಇಲ್ದಂಗ ಆತ್ ನೋಡು. ನಿನ್ನ ಮಕ್ಕಳ ಮದುವೆನ ಆಕತ ಇಲ್ಲ ಗೊತ್ತಿಲ್ಲ. ಇಷ್ಟೆಲ್ಲ ಆದ್ಮೇಲೆ
ದೊಡ್ಡ ಹುಡುಗಿಗೆ ಮೂವತ್ತೆರಡು ವರ್ಷ, ಸಣ್ಣ ಹುಡುಗಿಗೆ ಇಪ್ಪತ್ತೆಂಟು ವರ್ಷ. ಯಾವ ಹುಡುಗಿಗೆ ಲಗ್ನ ಆಗವಲ್ದು. ಯಾವ ದೇವ್ರ ಕಾಡಾಟ ಐತೋ ಏನೋ.
ಯಾವ ದೇವ್ರಿಗಾರ ಹೋಗ್ಯಾರ ಬರೋನು, ಒಂದು ಒಂದ್ ಎಂಟು ದಿವ್ಸ ಹೋಗ್ಯಾರ ಬರೋನು ನಡೀತಮ್ಮ ದೇವ್ರಿಗೆ. ಏನು ಹೋಗ್ಬಿಡೋನ್ ತೀರ್ಥಯಾತ್ರೆಗೆ, ಮನ್ಸ ಸಮಾಧಾನ ಇಲ್ಲ, ಏನ್ ಮಾಡೋದು? ಹೋಗಿ ಬಂದ್ಬಿಡು ನಡ್ರಿ.
ಅಣ್ಣ ನಮಸ್ಕಾರ ರೀ. ಇಲ್ಲಿ ಶರಣಪ್ಪ ಸಾವ್ಕಾರ ಮನೆ ಐತಲ್ಲ, ಎಲ್ಲೈತ್ರಿ? ಎಲ್ಲೈತ್ರಿ? ಇಲ್ಲ ಐತ್ರಾ? ಇದಾರೆ
ಅಯ್ ಯಾರು ನೀ ಇಲ್ಲಾಕ್ ಬಂದಿದ್ದಿ? ನೀನ್ ಕಡ್ದ ಬಿಡ್ತೇವೆ ಮತ್ ಹೋಗಿದ.
ಅಕ್ಕ?
ಎಲ್ಲಾರು ಹೋದ್ರಪ್ಪ.
ಲಲೋ ಅಕ್ಕ,
ಹ್ಮ್
ಅಕ್ಕ ನಾ ಅಕ್ಕ ನಿಮ್ಮ ಮನೆ ಕೆಲಸ ಮಾಡ್ತಿದ್ನಲ್ಲ, ಗುರಪ್ಪ.
ಗುರಪ್ಪ
ಹ್ಞೂ,
ಯಾಕಿಟ್ಟು ದಿನದ ಮ್ಯಾಗ ಬಂದಿಲ್ಲ?
ಶರಣಪ್ಪ ಸಾವ್ಕಾರ ಅದೇ ಕಾರ್ಡ್ ಕೊಟ್ಟು ಹೋಗಿ ಬಂದಿದ್ದೆ ಅಕ್ಕ.
ಇಲ್ಲಪ್ಪ, ಆಯಿ ಅವ್ವ ಅಪ್ಪ ತೀರ್ಥಯಾತ್ರೆಗಂತೂ ಆದ್ರೂ ಬರ್ಲೇ ಇಲ್ಲ.
ಹ್ಞೂ,
ನಾವು ಕಾಯಕತ್ತೀವಿ, ಬರ್ತಾರ ಈ ಬರ್ತಾರ, ಯಾಕ ಬರವರಪ್ಪ.
ನಿಮ್ಮ ಮಗಳ ಮದುವೆ ಇತ್ತು, ಕಾರ್ಡ್ ಕೊಟ್ಟು ಹೋಗಂತ ಬಂದಕ್ಕ.
ಸಾಲಿ ಕಲ್ಸಿಯಪ್ಪ?
ಹಾಂ, ಡಿಗ್ರಿ ಮಾಡ್ಯಾಳಕ ಅರ್ಧಂಬರ್ಧ ಆಯಿತು. ಸಣ್ಣ ವಯಸ್ಸಿಗೆ ಮದುವೆ ಮಾಡ್ಬೇಕಂತ ಮಾಡಿಬಿಟ್ಟೆ.
ಭಾಳ ಚಲೋ ಯಪ್ಪ, ಮದ್ವಿ ಮಾಡು. ನಾವರ ಬರ್ಬೇಕಂದ್ರ ಅದಕ್ಕ ಹುಚ್ಚಿಡ್ದೈತಿ, ಇದು ಅರ ಹುಚ್ಚಾಗೈತಿ. ನಾನು ಅಲ್ಲಿ ಇಲ್ಲಿ ಬೇಡ್ಕೊಂಡು ಬಂದು ತಂದು ಅವಕ್ಕೆ ಹಾಕ್ತೀನಿ, ನಾನು ಹೊಟ್ಟೆ ತುಂಬಿಸ್ಕೋತೀನಿ. ನೋಡು ಮನೆ ಹಂಗಾಗೈತಿ, ಹೋಗ್ಬಿಟ್ರೆ ಎಲ್ಲಾರು.